ಮೌಂಟ್ ಕಾರ್ಮಲ್ ಕಾಲೇಜ್ ರಾಷ್ಟ್ರೀಯ ಸೇವಾ ಯೋಜನೆ ಅಡಿಯಲ್ಲಿ ಎನ್ ಎಸ್ ಎಸ್ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ ಆ, ಮೌಂಟ್ ಕಾರ್ಮಲ್ ಕಾಲೇಜ್ ಆವರಣದಲ್ಲಿ ನಡೆಯಿತು. ದಿನೇಶ್ ಗುಂಡೂರಾವ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಅವರು ಈ ರಕ್ತದಾನ ಶಿಬಿರಕ್ಕೆ ಚಾಲನೆ ಕೊಟ್ಟರು. ಆ, ಲಯನ್ಸ್ ಕ್ಲಬ್ ಆ, ಬೆಂಗಳೂರು ಜಯಮಹಲ್ ಮತ್ತು ಲಯನ್ಸ್ ರಕ್ತನಿಧಿ, ಆ, ಬ- ಜೈನ್ ಹಾಸ್ಪಿಟ್ಲ್ ಇರುವ ಲ- ಲಯನ್ಸ್ ರಕ್ತನಿಧಿ ಮತ್ತು ಬೌರಿಂಗ್ ಮತ್ತು ಲೇಡಿ ಕರ್ಜನ್ ಆಸ್ಪತ್ರೆಗಳು ಜಂಟಿಯಾಗಿ ಈ ರಕ್ತದಾನ ಶಿಬಿರ ನಡೆಸಿದ್ವು. ಮೌಂಟ್ ಕಾರ್ಮಲ್ ಕಾಲೇಜಿನಲ್ಲಿ ವರ್ಷಕ್ಕೆ ಎರಡು ಬಾರಿ ರಕ್ತದಾನ ಶಿಬಿರ ನಡೆಯುತ್ತೆ. ಈ ಬಾರಿ ಎನ್ ಎಸ್ ಎಸ್ ವತಿಯಿಂದ ನಡೆದಿದೆ ಇದು. ಅದರಲ್ಲಿ ಲಯನ್ಸ್ ಜಯಮಹಲ್ ಅವರು ಭಾಗವಹಿಸಿದ್ದಾರೆ. ಈ ರೀತಿ ವರ್ಷಕ್ಕೆ ಎರಡು ಬಾರಿ ನಡೆಯುವ ರಕ್ತದಾನ ಶಿಬಿರದಲ್ಲಿ ನೂರಾರು ಮಂದಿ ವಿದ್ಯಾರ್ಥಿಗಳು ಭಾಗವಹಿಸಿ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡ್ತಾ ಇದ್ರಲ್ಲಿ ಹೆಣ್ಮಕ್ಳೇ ಹೆಚ್ಚು ಪ್ರಮಾಣದಲ್ಲಿ ರಕ್ತದಾನ ಮಾಡ್ತಾ ಇರೋದು ಒಂದು ವಿಶೇಷವಾಗಿದೆ. ಇದು ಬೋರಿಂಗ್ ಹಾಸ್ಪಿಟ್ಲಲ್ಲಿ ವರ್ಷಕ್ಕೆ ಎರಡು ಸಲ ಈ ಥರ ರಕ್ತದಾನ ಮಾಡ್ತಾರೆ. ಹೆಣ್ಣು ಮಕ್ಕಳೇ ದೊಡ್ಡ ಸಂಖ್ಯೆಯಲ್ಲಿ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸ್ತಾರೆ. ಶಿಬಿರದಲ್ಲಿ ಮೌಂಟ್ ಕಾರ್ಮಲ್ ಕಾಲೇಜಿನ ಯೂತ್ ರೆಡ್ ಕ್ರಾಸ್ ಮತ್ತು ಕರ್ನಾಟಕ ಸರ್ಕಾರದ ಸಾಹಿತ್ಯ ಸಂಸ್ಥೆ, ಬೌರಿಂಗ್ ಮತ್ತು ಲೇಡಿ ಕರ್ಜನ್ ಆಸ್ಪತ್ರೆಗಳು ಭಾಗವಹಿಸಿದ್ದಾವೆ. ಅಲ್ಲೆಲ್ಲ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಹೆಣ್ಣು ಮಕ್ಕಳೇ ಬಂದು ರಕ್ತ ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ಇದೊಂಥರ ಮಾದರಿ ಸಂದೇಶ ಕೊಡ್ತಾ ಇದ್ದಾರೆ. ಬೋರಿಂಗ್ ಹಾಸ್ಪಿಟ್ಲಲ್ಲಿ ಈ ಥರ ವರ್ಷಕ್ಕೆ ಎರಡು ಬಾರಿ ರಕ್ತದಾನ ಶಿಬಿರ ನಡೆಯುತ್ತೆ. ನೂರಾರು ಮಂದಿ ವಿದ್ಯಾರ್ಥಿಗಳು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸ್ತಾರೆ. ಇದೊಂದು ದೃಶ್ಯ.
English Telugu. ಹಾಂ madam.
Happy today that uh, you know uh, our minister was here with us for this very noble cause. And uh, on behalf of Mount Carmel, I thank the Youth Red Cross and uh, the, you know the Lions Club for hand-holding us in this uh, very noble venture. And congratulations to the N S S uh, team for having organized this. And uh, it has been a great day, and uh, it is one way of sensitizing our students, like Sister said, uh, you know, to come forward to help the others who are in need. Thank you.
Okay.
Oh, is it so? Both the hand, huh?
First time ಕೊಡ್ತಾ ಇದ್ದೀರಾ?
ಹೌದು.
ಏನು ಹೆಸರು?
ಸಂಜಯ್.
ಸಂಜಯ್, ಏನು ಓದ್ತಾ ಇದ್ದೀರಿ?
B S C data science.
Data science. ಇದು ಫಸ್ಟ್ ಟೈಮ್ ನೀವು ಕೊಡ್ತಾ ಇರೋದು ಬ್ಲಡ್. ಯಾವ ಗ್ರೂಪ್ ಯಾವ ಗ್ರೂಪ್ ನಿಮ್ಮದು?
B positive.
B positive, okay. ಇವತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ, ಹೇಳಿ ಸರ್ ಇದು.
ಆ, ಇವತ್ತು ನ್ಯಾಷನಲ್ ಬ್ಲಡ್ ಡೊನೇಷನ್ ಡೇ ಪ್ರಯುಕ್ತ ನಾವಿಲ್ಲಿ ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ ಲಯನ್ಸ್ ಕ್ಲಬ್ ಆಫ್ ಜಯಮಹಲ್ ವತಿಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದೀವಿ. ಆ, ಈ ಕಾಲೇಜಿಂದ ಪ್ರತಿ ವರ್ಷ ಎರಡು ಬಾರಿ ಬ್ಲಡ್ ಡೊನೇಷನ್ ಮಾಡ್ತಾರೆ. ಒಂದು ಸಾರಿ ಇವತ್ತು ಎನ್ ಎಸ್ ಎಸ್ ಕಡೆಯಿಂದ ಆ ಗ್ರೂಪ್ನ ವಿದ್ಯಾರ್ಥಿಗಳೆಲ್ಲ ಡೊನೇಷನ್ ಮಾಡ್ತಾರೆ. ನೆಕ್ಸ್ಟ್ ಜನವರಿ ಟೈಮಲ್ಲಿ ಎನ್ ಸಿ ಸಿ ಕಡೆಯಿಂದ ಬ್ಲಡ್ ಡೊನೇಷನ್ ಮಾಡ್ತಾರೆ. ಈಗಷ್ಟೇ ಈ ಇವತ್ತಿನ ಕ್ಯಾಂಪನ್ನು ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಸರ್ ಬಂದು ಇನಾಗ್ರೇಷನ್ ಮಾಡಿದ್ರು. ಆ, ವರ್ಷ ನಮಗೆ ಇಲ್ಲಿ ಮಿನಿಮಮ್ ಮುನ್ನೂರಿಂದ ಐನೂರವರೆಗೂ ಯೂನಿಟ್ ಬ್ಲಡ್ಡನ್ನು ಡೊನೇಟ್ ಮಾಡ್ತಾರೆ. ಭಾಳ ಈ ಕಾಲೇಜ್ ಭಾಳ ಕೋಆಪ್ರೇಟಿವ್ ಇದ್ದಾರೆ ಆ್ಯಂಡ್ ಅವ್ರಿಗೆ ಅದ್ರ ಬಗ್ಗೆ ಒಂದು ಐಡಿಯಾ ಇದೆ, ಬ್ಲಡ್ ಡೊನೇಷನ್ ಯಾಕೆ ಮಾಡಬೇಕು, ಏನು ಅಂತ ಅವ್ರಿಗೆ.
ಅಂದರೆ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತರಾಗಿ ಬರ್ತಾರೆ.
ಹಾಂ, ವಿದ್ಯಾರ್ಥಿಗಳ ಸ್ವಯಂ ಪ್ರೇರಿತವಾಗಿ.
ಅಂದರೆ ಅವ್ರಿಗೆ ಬ್ಲಡ್ ಡೊನೇಷನ್ ಬಗ್ಗೆ ಜಾಗೃತಿ ಇದೆ ಇಲ್ಲಿ.
ಜಾಗೃತಿ ಇದೆ. ಇಲ್ಲಿ ಕಾಲೇಜಿಂದ ಜಾಗೃತಿ ಮೂಡಿಸಿದ್ದಾರೆ. N S S, N C C plus ಇಲ್ಲಿರುವಂಥ ಸ್ಟಾಫ್, ಪ್ರಿನ್ಸಿಪಲ್ಲು ಅವರೆಲ್ಲ ಅವ್ರಿಗೆ ಇದು ಮಾಡಿರೋದ್ರಿಂದ ವರ್ಷ ವರ್ಷ ಎರಡು ಬಾರಿ ಮೆಗಾ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಲ್ಲಿ ಪ್ರತಿ ವರ್ಷ ಮಾಡ್ತಾರೆ.
ಅಂದರೆ ಅದ್ರ ಲಾಭಗಳು ಅವ್ರಿಗೆ ಗೊತ್ತಾಗಿದೆ, ಬ್ಲಡ್ ಡೊನೇಷನ್ ಮಾಡಿ ಏನೆಲ್ಲ ಅನುಕೂಲ ಇದೆ ಅಂತ.
ಒಬ್ಬರು ಒಂದು ಯೂನಿಟ್ ಬ್ಲಡ್ ಕೊಡೋದ್ರಿಂದ ಮಿನಿಮಮ್ ಅದು ಮೂರು ಜನಕ್ಕೆ ಯಾವ ರೀತಿ ತಲುಪುತ್ತೆ, ನೂರು ಯೂನಿಟ್ ಬ್ಲಡ್ ಕೊಟ್ಟರೆ ಅದು ಮೂರು ಮೂರು ಜನದ್ದು ಅನ್ನೋದು ಅವ್ರಿಗೆಲ್ಲ ಅದ್ರ ಬಗ್ಗೆ ಒಂದು ತಿಳುವಳಿಕೆ ಇದೆ.
ಜೀವ ಉಳಿಸುತ್ತೆ.
ಹಾಗಾಗ್ಬಿಟ್ಟು ಇಲ್ಲಿ ಸ್ವಯಂ ಪ್ರೇರಿತವಾಗಿ ಇಲ್ಲಿರೋ ವಿದ್ಯಾರ್ಥಿಗಳಲ್ಲಿ ಒಂದು ಇದಿದೆ. ಅವ್ರು ವರ್ಷ ವರ್ಷ ಈ ಕಾರ್ಯಕ್ರಮದಲ್ಲಿ ತಾವೇ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿ ರಕ್ತದಾನ ಮಾಡ್ತಾರೆ.
ಸರ್, ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ತಿಪ್ಪೇಶ್ ಅಂತ, ಲಯನ್ಸ್ ಕ್ಲಬ್ ಜಯಮಹಲ್ ಪ್ರೆಸಿಡೆಂಟ್, ಅಧ್ಯಕ್ಷರಾಗಿದ್ದರು. ಇವರು ಯು ಡಿ ನಾಯಕ್ ಅಂತ ನಮ್ಮ ಕ್ಲಬ್ಬಿನ ಸೆಕ್ರೆಟರಿ ಅವರು.
ನನ್ನ ಹೆಸರು ಹರೀಶ್ ಡಿ ಎನ್ ಅಂತ ಅಂದ್ಬಿಟ್ಟು ಟ್ರೆಷರರ್ ಆಗಿದ್ದೀನಿ ಎಲ್ ಸಿ ಬಿ ಜಯಮಹಲ್.
ಓಕೆ.
ಇವರ ಸಹಕಾರದ ನಮ್ಮ ಏನು ಬ್ಲಡ್ ಡೊನೇಷನ್ ಸೆಂಟರ್ ಜೈ ಜೈನ್ ಹಾಸ್ಪಿಟಲ್ ಇದ್ದಾರೆ, ಅವರ ಸಹಕಾರದೊಂದಿಗೆ, ಸಹಯೋಗದೊಂದಿಗೆ ನಾವು ಇದನ್ನ ಮಾಡ್ತಾ ಪ್ರತಿ ವರ್ಷ ಮಾಡ್ತಾ ಇರ್ತೀವಿ, ಪ್ರತಿ ವರ್ಷ.
ಅಂದರೆ ಪ್ರತಿ ವರ್ಷ ನೀವು ಇದನ್ನು Thank you sir, ತುಂಬ ಧನ್ಯವಾದಗಳು.
ಆಯ್ತು ಟೆಸ್ಟ್ ನಿಮ್ದು ಲಾಸ್ಟ್ ಯಾವಾಗ ಕೊಟ್ಟಿದ್ದು?
ಫೋನ್ ಮಾಡಿ. ಮಾತು.
ನಮ್ಮ ಲಯನ್ಸ್ ಕ್ಲಬ್ ಆಫ್ ಇಂಟರ್ನ್ಯಾಷನಲ್ಲು ಮತ್ತು ನಮ್ಮ ಲಯನ್ಸ್ ಬ್ಲಡ್ ಬ್ಯಾಂಕಿಂದನೂ ಈ ಮೌಂಟ್ ಕಾರ್ನ್ ಕಾರ್ಮಲ್ ಕಾಲೇಜಲ್ಲೇ ಇವತ್ತು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ವಿ. ಯಾಕಂದರೆ ಇದು ರಕ್ತದಾನ ಅನ್ನೋದು ಬಹಳ ಮಹಾದಾನ. ಒಂದು ರಕ್ತ ಒಂದು ಯೂನಿಟ್ ಬ್ಲಡ್ ಕೊಟ್ಟರೆ ಮೂರು ಜನಕ್ಕೆ ಒಂದು ಜೀವ ಕೊಟ್ಟಂಗಾಗುತ್ತೆ. ಸೊ ಇದಂತ ಇದರಂಥ ಸೇವೆ ಮಹಾದಾನ ಬೇರೆ ಯಾವುದೂ ಇಲ್ಲ. ಸೊ ಈ ಕಾರ್ಯಕ್ರಮ ನಾವು ಇವತ್ತು ನಮ್ಮ ಲಯನ್ಸ್ ಬ್ಲಡ್ ಬ್ಯಾಂಕಿಂದನೂ ಮತ್ತು ಮೌಂಟ್ ಕಾರ್ಮಲ್ ಆಚರಿಸಿದ್ವಿ. ಇವತ್ತು ಆರೋಗ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸರ್ ಬಂದು ಇದು ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಕೂಡ ಮಾಡಿದ್ದಾರೆ.
ಎಷ್ಟು ಇದು ಕಾರ್ಯಕ್ರಮ ಸರ್? ಯಾರ್ಯಾರು ಬಂದು?
ಸರ್, ಇವತ್ತು ಈ ಈ ಕಾಲೇಜಿನ ಪ್ರಿನ್ಸಿಪಾಲು ಮತ್ತು ನಮ್ಮ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ಗಳು, ಆಮೇಲೆ ಲಯನ್ಸ್ ಕ್ಲಬ್ ಜಯಮಾಲ ವತಿಯಿಂದ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಸೊ ಇವತ್ತೊಂದು ಸುಮಾರು ಒಂದು ಇನ್ನೂರೈವತ್ತೊಂದು ಮುನ್ನೂರು ಯೂನಿಟ್ ಬ್ಲಡ್ ಯೂನಿಟ್ ಕಲೆಕ್ಟ್ ಮಾಡೋದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಅದನ್ನು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ನಾನು ಹಾರೈಸ್ತೇನೆ.
ಮುಂದಿನ ದಿನಗಳ ಲಯನ್ಸ್ ಇಂದ ಏನೇನು ಇದಿದೆ ಸರ್?
ನಿಮ್ಮ ಹೆಸರು?
ಸೊ ಮುಂದಿನ ನಾವು ಈಗ ವಿಷನ್ ಕ್ಯಾಂಪ್ ಮಾಡ್ತಾ ಇದ್ದೀವಿ, ಡಯಾಬಿಟಿಸ್ ಮಾಡ್ತಾ ಇದ್ದೀವಿ, ಹಾಂ ಡಯಾಬಿಟಿಸ್ ಮಾಡ್ತಾ ಇದ್ದೀವಿ.
ಈಗ ಬ್ಲಡ್ ಸ್ವಲ್ಪ ಈ ಕಡೆ
ಆಮೇಲೆ ನೆಕ್ಸ್ಟು ರಿಲೀವಿಂಗ್ ಹಂಗರ್ ಪ್ರೋಗ್ರಾಮ್ ನಾವು ಕೆ ಸಿ ಜನರಲ್ ಹಾಸ್ಪಿಟ್ಲಲ್ಲಿ ಪ್ರತಿನಿತ್ಯನೂ ಬಡವರಿಗೆ ಒಂದು ಪೇಷಂಟ್ಗೆ ಹಾಸ್ಪಿಟ್ಲಲ್ಲಿ ಊಟ ಕೊಡ್ತಾರೆ, ಆ ಅಟೆಂಡೆಂಟ್ಗೆ ಊಟ ಕೊಡೋದಿಲ್ಲ. ಆ ಒಂದು ಅಟೆಂಡೆಂಟ್ಗೆ ನಾವು ಸುಮಾರು ಒಂದು ಇನ್ನೂರು ಜನಕ್ಕೆ ಪ್ರತಿನಿತ್ಯನೂ ಊಟ ಕೊಡ್ತಾ ಇದ್ದೀವಿ. ಅದೊಂದು ಹಸಿವು ನಾವು ನಿವಾರಣೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ಆಮೇಲೆ ಚೈಲ್ಡ್ಹುಡ್ ಕ್ಯಾನ್ಸರ್ ಮಾಡ್ತಾ ಇದ್ದೀವಿ. ಈಗ ನಾವು ಇದು ಶಿರ್ಡಿ ಸಾಯಿ ಹಾಸ್ಪಿಟ್ಲಲ್ಲಿ ನ್ಯೂ ಬಿ ಎಲ್ ರೋಡಲ್ಲಿ ಸುಮಾರು ನಮ್ಮ ಲಯನ್ಸ್ ಇಂಟರ್ನ್ಯಾಷನಲಿಂದ ಒಂದು ಹತ್ತು ಡಯಾಲಿಸಿಸ್ ಮಿಷನ್ ಕೊಟ್ಟಿದ್ದಾರೆ. ಅದನ್ನು ನಾವು ಇನ್ಸ್ಟಾಲ್ ಮಾಡಿದ್ದೀವಿ. ಅಲ್ಲಿ ಅತಿ ಕಡಿಮೆ ರೇಟಲ್ಲಿ ಬಡವರಿಗೆ ಅನುಕೂಲ ಆಗಲಿ ಅಂತ ನಾವು ಅದನ್ನು ಮಾಡ್ತಾಯಿದ್ವಿ. ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಒಂದು ಬಿಲ್ಡಿಂಗ್ ಕೂಡ ಚೈಲ್ಡ್ಹುಡ್ ಕ್ಯಾನ್ಸರ್ ಮಕ್ಕಳಿಗೆ ಒಂದು ಬಿಲ್ಡಿಂಗ್ ಕೂಡ ಕಟ್ತಾ ಒಂದು ಫ್ಲೋರ್ ಕಟ್ಕೊಡ್ತದೆ. ಸುಮಾರು ಅದು ಒಂದು ಎರಡು ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಡೀತದೆ. ಹೀಗೆ ನಮ್ಮ ಹಲವಾರು ಕಾರ್ಯಕ್ರಮಗಳು ಪ್ರಪಂಚದಾದ್ಯಂತನೂ ಕೂಡ ನಡೀತಾ ಇದೆ.
ಏನೋ ಹೆಲ್ಪ್ ಲೈನ್ ಇದೆಯಾ ಯಾವ್ದಾನ ನಿಮ್ಮದು ಲಯನ್ಸ್?
ನಿಮ್ಮ ಹೆಸರು ಹೇಳಿ.
Narayana Swamy, C M Narayana Swamy, district governor.
Lion land C M Lion C M Narayan.
ಲಯನ್ಸ್ ಕ್ಲಬ್ಬಲ್ಲಿ ಮಾಡ್ತಾ ಇದ್ದೀವಿ. ಯಾಕಂದರೆ ನನ್ನ ಟಾರ್ಗೆಟು ಈ ವರ್ಷ ಇಪ್ಪತ್ತು ಸಾವಿರ ಕಲೆಕ್ಟ್ ಮಾಡಬೇಕು. ಹ್ಞೂ, ಓಕೆ ಸರ್, ಬಾಯ್.